ಶಿಕ್ಷಕನಿಂದಲೇ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪ್ರಾಪ್ತ ವಿದ್ಯಾರ್ಥಿನಿಯ ಮೇಲೆ ಶಿಕ್ಷಕ ಅತ್ಯಾಚಾರ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಗಾಮನಗಟ್ಟಿಯ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಶಿಕ್ಷಕ ಮಹೇಶ್ ಚಂದಾಪುರ್ ಅತ್ಯಾಚಾರ ನಡೆಸಿದ ಆರೋಪಿ. ಮನೆ ಪಾಠಕ್ಕೆಂದು ಮನೆಗೆ ಬರ್ತಿದ್ದ ವಿದ್ಯಾರ್ಥಿನಿಯ ಮೇಲೆ ಆರೋಪಿ ಶಿಕ್ಷಕ ಮನೆಯೊಳಗೆ ಕರೆದೊಯ್ದು ಅನೇಕ ಬಾರಿ ಅತ್ಯಾಚಾರ ಮಾಡಿದ್ದಾನೆಂದು ಸಂತ್ರಸ್ತೆ ಬಾಲಕಿ ಈ ಘಟನೆ ಕುರಿತು ತನ್ನ ಮನೆಗೆ ಬಂದು ತಾಯಿಗೆ ಮಾಹಿತಿ ನೀಡಿದಾಗ ಬಾಲಿಕೆ ತಾಯಿ ದೂರು ನೀಡಿದ್ದಾಳೆ ಎಂದು ತಿಳಿದುಬಂದಿದೆ. ಇನ್ನು ನವನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಬಾಲಿಕೆಯನ್ನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದುಬಂದಿದೆ. ವಿದ್ಯಾರ್ಥಿನಿಯರ ಮೇಲೆ ಶಿಕ್ಷಕರ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಅದನ್ನು ನಿಯಂತ್ರಿಸಲು ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ವಿದ್ಯಾರ್ಥಿನಿಯರ ರಕ್ಷಣೆಗೆ ಅನೇಕ ಕಾನೂನುಗಳಿದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಿಲ್ಲ. ಗುರು ಶಿಷ್ಯರ ಸಂಬಂಧಗಳು ಏನು ಎಂಬುದು ಶಿಕ್ಷಕರಿಗೆ ಗೊತ್ತಿಲ್ಲ. ಇಂಥ ಶಿಕ್ಷಕರಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವೇ ಎಂಬುದು ಸಾರ್ವಜನಿಕರಲ್ಲಿ ಪ್ರಶ್ನೆಯಾಗಿದೆ. ಧಾರವಾಡದ ಗಾಮನಗಟ್ಟಿ ಸರ್ಕಾರಿ ಶಾಲೆ ಇಂಗ್ಲಿಷ್ ಶಿಕ್ಷಕ ಮಹೇಶ್ ಚಂದಾಪುರ್ ಎಂಬಾತ ಅಲ್ಲಿಯೂ ಅನೇಕ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪಗಳು ಕೇಳಿಬರ್ತಿವೆ. ವಿದ್ಯಾರ್ಥಿನಿ ತನ್ನ ತಾಯಿಯೊಂದಿಗೆ ಸಾಧನಾ ಮಾನವ ಹಕ್ಕುಗಳ ಕೇಂದ್ರಕ್ಕೆ ದೂರನ್ನ ನೀಡಿದ್ದಾಳೆ. ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸಲು ಮುಂದಾಗಿದ್ದಾರೆ. ಇನ್ನು ಸಂಸ್ಥೆ ಅಧ್ಯಕ್ಷರಿಗೆ ಅನೇಕ ಒತ್ತಡಗಳು ಬಂದರೂ ಕೂಡ ಮುಲಾಜಿಲ್ಲದೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲು ಮುಂದಾಗಿದ್ದಾರೆ. ಧಾರವಾಡ ಜಿಲ್ಲಾ ಸಂರಕ್ಷಣಾ ಘಟಕ ಶ್ರೀಮತಿ ಜಯಶ್ರೀ ಹಾಗೂ ಬಸ್ಲಿಂಗ ಸಂತ್ರಸ್ತೆ ವಿದ್ಯಾರ್ಥಿಯೊಂದಿಗೆ ಸಮಾಲೋಚನೆ ನಡೆಸಿ ಆ ವಿದ್ಯಾರ್ಥಿನಿಯನ್ನ ಒಪ್ಪಿಸಿ, ಅಲ್ಲಿಯೂ ಕೂಡ ವಿದ್ಯಾರ್ಥಿನಿಯೊಂದಿಗೆ ಸಮಾಲೋಚನೆ ನಡೆಸಿ ಸೂಕ್ತ ಕಾನೂನು ಕ್ರಮಕ್ಕೆ ಮುಂದಾದರು. ಆ ಶಿಕ್ಷಕನ ಹೆಂಡತಿ ಹಾಗೂ ಅದೇ ಶಾಲೆಯ ಶಿಕ್ಷಕಿ ಲೈಂಗಿಕ ದೌರ್ಜನ್ಯಕ್ಕೆ ಸಹಕರಿಸಿದ್ದಾರೆಂಬ ಆರೋಪ ಕೂಡ ಕೇಳಿಬಂದಿದೆ. ಮನೆಯಲ್ಲಿ ಹೆಂಡತಿ ಇಲ್ಲದ ಸಮಯದಲ್ಲಿ ಈ ವಿದ್ಯಾರ್ಥಿನಿಯನ್ನ ಲೈಂಗಿಕ ದೌರ್ಜನ್ಯಕ್ಕೆ ಬಳಸಿಕೊಂಡಿದ್ದಾನೆ. ನವನಗರ ಪೊಲೀಸರು ಪೋಸ್ಕೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ದೌರ್ಜನ್ಯವೆಸಗಿದ ಶಿಕ್ಷಕನ ಹೆಂಡತಿ ಕೂಡ ಶಿಕ್ಷಕಿ. ಅವಳಿಗೂ ಈ ವಿಷಯ ಗೊತ್ತಾಗಿದ್ದು ಕೂಡ ಮೌನವಾಗಿರುವುದು ವಿಪರ್ಯಾಸದ ಸಂಗತಿ. ಈತ ಈ ಹಿಂದೆ ಗಂಜಿಗಟ್ಟಿಯ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗಲೂ ಕೂಡ ಅನೇಕ ವಿದ್ಯಾರ್ಥಿನಿಯರ ಮೇಲೆ ದೌರ್ಜನ್ಯವೆಸಗಿದ್ದಾನೆಂಬ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಲೈಂಗಿಕ ದೌರ್ಜನ್ಯಕ್ಕೆ ಬಲಿಯಾದ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸಲು ಪೊಲೀಸ್ ಇಲಾಖೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದೆ. ಸಾಧನಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್ ಹಾಗೂ ಡಾಕ್ಟರ್ ಲತಾ ಎಸ್ ಮುಳ್ಳೂರು, ಕರ್ನಾಟಕ ಸಾವಿತ್ರಿಬಾಯಿ ಫೂಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ ಇವರು ಈ ಘಟನೆಯನ್ನ ಖಂಡಿಸಿ ಮಾತನಾಡಿದ್ದು ಹೀಗೆ.
ಕಳೆದ 3 ದಶಕಗಳಿಂದ ಸಂಸ್ಥೆ ಅನ್ಯಾಯಕ್ಕೆ, ಅತ್ಯಾಚಾರಕ್ಕೆ ಒಳಗಾದ ಮಹಿಳೆ ಮತ್ತು ಮಕ್ಕಳಿಗಾಗಿ ಶೋಷಿತ ಸಮುದಾಯದ ಜನಾಂಗಕ್ಕಾಗಿ ಈ ರಾಜ್ಯದಾದ್ಯಂತ ಕೆಲಸ ಮಾಡ್ತಾ ಇದ್ದೀವಿ. ಹಿಂದೆ ಕೂಡ ಸಂಸ್ಥೆ ಪ್ರಾರಂಭ ಮಾಡುವಾಗ ಕೂಡ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಅತಿಯಾದ ಒಂದು ದೌರ್ಜನ್ಯಗಳು, ಲೈಂಗಿಕ ದೌರ್ಜನ್ಯಗಳೆಲ್ಲ ಇತ್ತು, ಹೊರಗಡೆ ನಡೀತಾ ಇತ್ತು. ಆದರೆ ಮನೆ ಮತ್ತು ಶಾಲೆಗಳಲ್ಲಿ ಮಕ್ಕಳಲ್ಲಿ ಹೋದರೆ ಅಮ್ಮಂದ್ರಿಗೆಲ್ಲ ಒಂಥರ ಖುಷಿ, ಮಕ್ಕಳು ಅಲ್ಲಿ ಸುರಕ್ಷಿತವಾಗಿದ್ದಾರೆ ಶಾಲೆಯಲ್ಲಿ ಅಂತ ಒಂದು ಭಾವ ಎಲ್ಲರಲ್ಲಿತ್ತು. ಈಗ ಇತ್ತಿತ್ತಲಾಗ ಒಂದು 15, 10-15 ವರ್ಷಗಳ ಈ ಕಡೆ ನಾವು ನೋಡ್ತಾ ಇರುವಾಗ ಹೆಣ್ಣು ಮಕ್ಕಳ ಮೇಲೆ, ಅದು ಕೂಡ ವಿಶೇಷವಾಗಿ ಶಿಕ್ಷಕರಿಂದ ಬಹಳಷ್ಟು ಲೈಂಗಿಕ ದೌರ್ಜನ್ಯಗಳು ನಡೀತಾ ಇವೆ. ಈಗ ಒಂದೆರಡು ತಿಂಗಳ ಹಿಂದೆನೇ ನಾವು ನವಲಗುಂದಲ್ಲಿ ಒಂದು ಲೈಂಗಿಕ ಮಗುವಿನ ಮೇಲೆ ಲೈಂಗಿಕ ಅತ್ಯಾಚಾರ ಮಾಡಿದ ಶಿಕ್ಷಕನ ಪ್ರಕರಣ ಬೆಳಕಿಗೆ ಬಂತು, ಪೋಕ್ಸೋ ಅಡಿಯಲ್ಲಿ ದಾಖಲಾಯಿತು. ಆದರೆ ಇಲ್ಲಿ ಇವತ್ತು ಹುಬ್ಬಳ್ಳಿ ತಾಲೂಕಿನಲ್ಲಿ ಗಾಮನಗಟ್ಟಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ಓದ್ತಿರುವಂಥ ಹೆಣ್ಣು ಮಗುವಿನ ಮೇಲೆ ನಿರಂತರವಾಗಿ ಒಂದೆರಡು ವರ್ಷಗಳ ಕಾಲ ಅವನು ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾನೆ. ಮಗು ಗಾಮನಗಟ್ಟಿ ಅಜ್ಜಿ ಮನೆಯಲ್ಲಿ ಜೀವಿಸ್ತಿತ್ತು. ತಾಯಿ ವಿಧವೆ. ಮೊದಲಿಂದ ತಂದೆಗೆ ಆರೋಗ್ಯ ಸರಿ ಇಲ್ಲದ ಕಾರಣ ತಾಯಿ ದುಡಿತು ಅವ್ರನ್ನ ಅವರ ಗಂಡನ ಜೋಪಾನ ಮಾಡುವಂಥ ಸಮಸ್ಯೆ ಇತ್ತು. ಒಂದು ಮಗು ಬೇರೆ ಸ್ಕೂಲಲ್ಲಿ ಕೆಲಸ ಕಲೀಲಿಕ್ಕಿತ್ತು. ತಾಯಿ ಮಗುನ ನೋಡ್ತಾರೆ ಅಂಥೇಳಿ ಅವರ ಅಜ್ಜಿ ಹತ್ರ ಮಗುನ ಅವರಮ್ಮ ಬಿಟ್ಟು ಬೇರೆ ಕಡೆ ಇದ್ದರು. ಇಂಥ ಸಂದರ್ಭದಲ್ಲಿ ನಿರಂತರವಾಗಿ ಮಗುಗೆ ಬನ್ ಕೊಟ್ಟು, ಬಿಸ್ಕೆಟ್ ಕೊಟ್ಟು ಈ ರೀತಿಯಲ್ಲೆಲ್ಲ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಮತ್ತು ಸಹ ಶಿಕ್ಷಕಿಯೊಬ್ಬಳು ಇದಕ್ಕೆಲ್ಲ ಪ್ರಚೋದನೆ ಕೊಟ್ಟಿದ್ದಾಳೆ ಅಂತ ಕೂಡ ಮಗು ಹೇಳ್ತದೆ. ಇದು ತಡವಾಗಿ ಬೆಳಕಿಗೆ ಬಂದಂಥ ವಿಷಯ. ಈ 2-3 ದಿನಗಳಲ್ಲಿ ಬಹಳಷ್ಟು ಥ್ರೆಟ್ಸ್ ಕೂಡ ಇತ್ತು. ಕೆಲವು ಕಾಂಗ್ರೆಸ್ ಶೋಷಿತ ST schedule tribe ನಾಯಕರೆಲ್ಲ ಅವರಿಗೆ ನೀವು ಅಲ್ಲಿ FIR ಮಾಡಿಸಿದ್ರೆ ಅಥವಾ ಪೊಲೀಸರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನು ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಜೀವ ಬೆದರಿಕೆಗಳನ್ನೆಲ್ಲ ಒಡ್ಡಿದ್ರು. ಆದರೆ ಮಗು ಮುಂಚೆನೇ ತನ್ನ ಸ್ಟೇಟ್ಮೆಂಟನ್ನು ಮಕ್ಕಳ ರಕ್ಷಣಾ ಘಟಕ ಧಾರವಾಡ, ಸಾಧನಾ ಸಂಸ್ಥೆ ಧಾರವಾಡ ಹಾಗೂ ಸಖಿಗೆ ಆಲ್ರೆಡಿ ಆಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದರಿಂದ ಸರ್ಕಾರ ಮಗುವನ್ನು ವಶಪಡಿಸ್ಕೊಂಡು 2 ದಿನ ಆದಮೇಲೆ ವಿಚಾರಣೆ ನಡೆಸಿ ಆರೋಗ್ಯ ತಪಾಸಣೆ ಮಾಡಿದ ಮೇಲೆ ನವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನನಗೊಂದು ನೋವು, ಸಮಾಜ ಎತ್ತ ಸಾಗಿದೆ ಅಂಥೇಳಿ. ಹೆಣ್ಮಕ್ಳು 5ನೇ 6ನೇ ಕ್ಲಾಸ್ನಲ್ಲಿ ಇರುವಾಗಲೇ ಹೆಣ್ಣು ಮಕ್ಕಳ ಮೇಲೆ ಈ ಥರ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ. ಬಹುಶಃ ಶಿಕ್ಷಣ, ಅದು ಕೂಡ ಸರ್ಕಾರಿ ಶಾಲೆಯಲ್ಲಿ ಬಡವ್ರ ಮಕ್ಕಳು ಮೇಲೆ ಈ ಥರ ಎಲ್ಲ ಆದರೆ ಭಾರಿ ಕಷ್ಟ. ಆ ರೀತಿಯಲ್ಲಿ ಮತ್ತೆ ಒಂದು ವಿಡಿಯೋ ನೋಡಿದೆ. ಒಂದು ಮಠದಲ್ಲಿ, ಮದ್ರಾಸದಲ್ಲಿ ಕೂಡ ಒಂದು ಹೆಣ್ಣು ಮಗುನ ಮಾಸ್ತರು ದನ ಬಡ್ದಂಗೆ ಬಡಿಯುವಂಥದ್ದು. ಈಗ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಒಂದು ಕಡೆ ನೋಡಿದ್ರೆ ಲೈಂಗಿಕ ದೌರ್ಜನ್ಯ ಮತ್ತು ಹೆಣ್ಣು ಮಕ್ಕಳ ಮೇಲೆ ಹಲ್ಲೆಗಳನ್ನು ಮಾಡುವಂಥದ್ದು. ಈಗ ರೀಸೆಂಟ್ ನೋಡಿದರೆ ಹುಬ್ಬಳ್ಳಿನಲ್ಲಿ 25 ಜನ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಬತುಲ್ ಎನ್ನುವಂಥ ಕಾಂಗ್ರೆಸ್ಸಿನ ನಾಯಕಿ ಮತ್ತು ಆಕೆ ಗಂಡ ಸೇರಿಕೊಂಡು ಮಕ್ಕಳ ಊಟವನ್ನು ಸುಮ್ಮ ಕದ್ದು, ಅನ್ನ ರೇಷನನ್ನು ಕದ್ದು ತಿಂದಿದ್ದಾರೆ. 26 ಜನ ಇವತ್ತು ಅರೆಸ್ಟ್ ಆಗಿದ್ದಾರೆ. ನಾನು I salute to police commissioner.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗಾಮನಗಟ್ಟಿ ಶಿಕ್ಷಕನು ಬಲವಾದಂತಿದ್ದಾನೆ. ಅವನಿಂದೆ ಕಾಂಗ್ರೆಸ್ ರಾಜಕೀಯ ಪುರುಷರ ಇದು ನಾಯಕರ ಒತ್ತಡ ಬಹಳಷ್ಟಿದೆ. ಯಾಕಂದರೆ ನಿನ್ನೆ ಮೊನ್ನೆ 2 ದಿನ ನೋಡಿದ್ದೀವಿ ನಾವು, ಸಾಕಷ್ಟು ಒತ್ತಡಗಳನ್ನು ಹೇಳ್ತಾ ಇದ್ದಾರೆ. ಬೇರೆ ಬೇರೆ ನಮ್ಮ ಹೇಳಕ್ಕೆ ಇಷ್ಟಪಡಲ್ಲ, ಬೇರೆ ಬೇರೆ ನಾಯಕರ ಹೆಸರು ಹೇಳ್ತಾರೆ. ಯಾವ ನಾಯಕ ಯಾವ ಮಂತ್ರಿ ಕೂಡ ಇಂಥ ಕೆಲಸ ಮಾಡಂತ ಹೇಳಲ್ಲ. ಹಿರಿಯ ನಾಯಕರ ಹೆಸರನ್ನು ಹಾಳು ಮಾಡುವಂಥ ಕೆಲಸ ನಡೆದಿದೆ, ಅದು ರೆಕಾರ್ಡ್ ಕೂಡ ಆಗಿದೆ. ಸಂದರ್ಭ ಬಂದರೆ ನ್ಯಾಯಾಲಯದಲ್ಲಿ ಅದನ್ನು ಖಂಡಿತವಾಗಿಯೂ ನಾನು ನ್ಯಾಯದ ಮುಂದೆ ಇಡ್ತೀನಿ. ಆದರೆ ಏನೇ ಆಗಲಿ ಮಕ್ಕಳಿಗೆ ನ್ಯಾಯ ಸಿಗಬೇಕನ್ನೋದೇ ಸಾಧನಾ ಸಂಸ್ಥೆಯ ಒಂದು ಧ್ಯೇಯ. ಧನ್ಯವಾದಗಳು.
ನಮಸ್ಕಾರ. ಎಲ್ಲ ಪ್ರಶ್ನೆ ಕೇಳ್ತೀರಿ? ಇಂಥ ಪ್ರಶ್ನೆ.
ಹಾಂ, ಏನಿಲ್ಲ ಮೇಡಮ್, ಇತ್ತಿತ್ತಲಾಗಿ ಶಿಕ್ಷಕರಿಂದ ವಿದ್ಯಾರ್ಥಿನಿ
ಶಿಕ್ಷಕನಿಂದಲೇ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಅನ್ನುವಂಥ ಪೇಪರ್ ವರದಿಯನ್ನ ನೋಡಿದೆ. ತುಂಬಾ ಕೆಟ್ಟ ಅನಿಸ್ತು ನನಗೆ. ಇದ್ರ ಬಗ್ಗೆ ನನ್ಗೆ ಏನ್ ಹೇಳ್ಬೇಕು ಅನ್ನೋದ ನಿಜವಾಗ್ಲೂ ನನಗೆ ಬಹಳಷ್ಟು ಬೇಜಾರಾಗ್ತಾ ಇದೆ. ಯಾಕಂದ್ರೆ ಮಕ್ಕಳಂದ್ರೆ ನಾವು ದೇವರ ಸಮಾನ, ಶಾಲೆ ಅನ್ನೋದು ಒಂದು ದೇಗುಲ, ಮಕ್ಕಳು ನಮಗೆ ದೇವರ ಸಮಾನ ಅಂತ ಹೇಳಿ ನಾವು ಮಕ್ಕಳನ್ನ ಆ ರೀತಿಯಾಗಿ ದೇವರ ಒಂದು ಸ್ಥಾನದಲ್ಲಿ ಮಕ್ಕಳನ್ನ ನಾವು ನೋಡ್ತೀವಿ. ಆದ್ರೆ ಅಂಥ ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ, ಮಾನಸಿಕ ಕಿರುಕುಳ, ಅತ್ಯಾಚಾರ ಅಂತ ಹೇಳಿ ನಾವು ದಿನಪತ್ರಿಕೆಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡಿದಾಗ ಬಹಳಷ್ಟು ನಮ್ಗೆ ಬೇಜಾರಾಗ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ನಾವು ಶಾಲೆಗಳಲ್ಲಿ ಬಹಳಷ್ಟು ನಾವು ವಿದ್ಯಾರ್ಥಿನಿಯರಿಗೆ ಪ್ರಾಥಮಿಕ ಇರ್ಬೋದು ಮತ್ತು ಪ್ರೌಢಶಾಲೆಗಳಲ್ಲಿ ಬಹಳಷ್ಟು ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯವನ್ನ ನಮ್ಮ ಶಿಕ್ಷಕ ಶಿಕ್ಷಕಿಯರು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದೊಂದು ಕಡೆ ಇಂಥ ಒಂದು ಘಟನೆಗಳು ನಡೆದಾಗ ಇಡೀ ಶಿಕ್ಷಕರ ಕುಲಕ್ಕೆ ಇದೊಂದು ಅವಮಾನ ಮತ್ತು ಇಂಥ ಒಂದು ಒಬ್ಬರಿಂದ ಇಡೀ ಶಿಕ್ಷಕರಿಗೆ ಒಂದು ಶಿಕ್ಷೆ, ಇಡೀ ಶಿಕ್ಷಕರಿಗೆ ಇದು ಒಂದು ಆರೋಪ ಬರ್ತಾ ಇರೋದ್ರಿಂದ ನಮಗ್ ತುಂಬಾ ಬೇಜಾರಾಗ್ತಾ ಇದೆ. ಆದ್ರಿಂದ ಮಕ್ಕಳಿಗೆ ನಾನು ಈ ಮೂಲಕ ನಾನು ಏನ್ ಹೇಳ್ತೀನಿ ಅಂತ ಹೇಳಂದ್ರೆ, ಈಗಾಗಲೇ ಮಕ್ಕಳ ಒಂದು ಸಹಾಯವಾಣಿ ಎಲ್ಲಾ ಶಾಲೆಗಳಲ್ಲಿ ಒಂದು ವಿದ್ಯಾರ್ಥಿನಿಯರಿಗೆ ತಿಳಿದಿದೆ, 1098. ನಿಮ್ಗೆ ಏನೋ ಒಂದು ತೊಂದರೆ ಆದಾಗ, ಇಂಥ ಮಾನಸಿಕ ಕಿರುಕುಳ, ಲೈಂಗಿಕ ಕಿರುಕುಳ ಅಥವಾ ಅತ್ಯಾಚಾರದಂತಹ ಪ್ರಯತ್ನಗಳು ನಡೆದಾಗ ನಿಮಗೆ ಇವತ್ತು ಸಾಮಾಜಿಕವಾಗಿ ಇರ್ಬೋದು ಅಥವಾ ಬೇರೆ ಕಡೆಗೆ ಅಥವಾ ಇರ್ಬೋದು, ಕುಟುಂಬ ದೌರ್ಜನ್ಯ ಇರ್ಬೋದು ಅಥವಾ ಶಾಲೆಗಳಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು, ಅಂಥ ಒಂದು ಸಂದರ್ಭದಲ್ಲಿ ನಡೆದಾಗ ತಕ್ಷಣ ಪಾಲಕರಿಗೆ ತಿಳಿಸ್ಬೇಕು, ಶಿಕ್ಷಕರಿಗೆ ತಿಳಿಸ್ಬೇಕು. ಅವ್ರು ಏನೋ ಹೆದರ್ಸ್ತಾರೆ, ನೀ ಅವ್ರ ಮುಂದೆ ಹೇಳಿದ್ರೆ ಇವ್ರ ಮುಂದೆ ಹೇಳಿದ್ರೆ ನೋಡು ಅಂತ ಹೇಳಿ ಯಾರಾದ್ರೂ ಹೆದರ್ಸಿದ್ರೆ ದಯವಿಟ್ಟು ಮಕ್ಕಳು ಯಾರೂ ಹೆದರ್ಬೇಡಿ. ಯಾಕಂದ್ರೆ ಇದು ನಿಮ್ಮ ಒಂದು ಭವಿಷ್ಯದ ಪ್ರಶ್ನೆ ಇದೆ. ನೀವು ಹೆದರ್ತಾ ಹೋದಾಗೆ ಇಂಥ ಒಂದು ದೌರ್ಜನ್ಯಗಳು ನಿಮ್ಗೆ ಹೆಚ್ಚಿಗೆ ಆಗ್ತಾನೆ ಹೋಗತ್ತೆ. ಇವತ್ತು ಮಕ್ಕಳಿಗೆ ಶಾಲಾ ಅವಧಿಯಲ್ಲಿ ಶಿಕ್ಷಕರ ಜವಾಬ್ದಾರಿ, ಮುಂಜಾನೆಯಿಂದ ಸಾಯಂಕಾಲವರೆಗೂ ಶಿಕ್ಷಕರ ಜವಾಬ್ದಾರಿ ಇರತ್ತೆ. ಶಾಲಾ ಅವಧಿಯ ನಂತರ ಪಾಲಕರು ಮಕ್ಕಳಿಗೆ ಇಂಥ ಟ್ಯೂಷನ್ಗಳಿಗೆ ಕಳಿಸಿದಾಗ ಇರ್ಬೋದು, ಅಥವಾ ಹೊರಗಡೆ ಶಾಲೆಯಿಂದ ಮನೆಗೆ ಬರುವಂತ ಒಂದು ಸಂದರ್ಭದಲ್ಲಿ ಇರ್ಬೋದು, ಮಕ್ಕಳ ಮಾನಸಿಕ ಸ್ಥಿತಿ ಹೇಗಿದೆ, ನನ್ನ ಮಗಳು ಶಾಲೆಗೆ ಹೋಗುವಾಗ ಯಾವ ರೀತಿ ಇದ್ದು ಮನೆಗೆ ಬರುವಾಗ ಯಾವ ರೀತಿ ಇದ್ದಾಳೆ, ಅವರ ಒಂದು ಮಾನಸಿಕ ಸ್ಥಿತಿಯನ್ನ ಇವತ್ತು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ನಾವು ಹೇಳ್ತೀವಿ. ಆ ತಾಯಿಯಾದವರು ಮಕ್ಕಳ ಮಾನಸಿಕ ಸ್ಥಿತಿಯನ್ನ ಪ್ರತಿದಿನ ನಾವು ಅವರ ಭಾವನೆಗಳನ್ನ ಅಬ್ಸರ್ವ್ ಮಾಡ್ಬೇಕು. ಯಾವ ರೀತಿ ಮಕ್ಕಳಿಗೆ ಇವತ್ತು ನನ್ನ ಮಗಳು ಹುರುಪಿನಿಂದ ಬಹಳಷ್ಟು ಖುಷಿಯಿಂದ ಸಂತೋಷದಿಂದ ಇದ್ದವಳು ಯಾವ ರೀತಿ ಖಿನ್ನತೆಗೆ ಒಳಗಾಗ್ತಾ ಇದ್ದಾಳೆ, ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾಳೆ, ಅವಳ ಜೀವನದಲ್ಲಿ ಏನಾಗ್ತಾ ಇರ್ಬೋದು, ಯಾರಿಂದ ತೊಂದರೆ ಆಗ್ತಾ ಇರ್ಬೋದು, ಇದನ್ನೆಲ್ಲವನ್ನ ಕೂಡ ತಾಯಿಯು ಗಮನಿಸಬೇಕು. ನಾವು ಕೂಡ ಶಾಲೆಯಲ್ಲಿ ಈ ರೀತಿ ಆದಾಗ ಮಕ್ಕಳಿಗೆ ಏನಾಗಿದೆ, ನಿಮ್ಗೆ ಮೊದ್ಲು ಈ ರೀತಿ ಇದ್ದು ಯಾಕೆ ಈ ರೀತಿ ಇದೆಯಾ ಅನ್ನೋದನ್ನ ನಾವು ಕೂಡ ಮಕ್ಕಳಿಗೆ ಪರ್ಸನಲ್ ಆಗಿ ವೈಯಕ್ತಿಕವಾಗಿ ಹೆಣ್ಣು ಮಕ್ಕಳಿಗೆ ಇವತ್ತು ನಾವು ವಿದ್ಯಾರ್ಥಿನಿಯರಿಗೆ ಅವರ ಒಂದು ಜವಾಬ್ದಾರಿಯಿಂದ ಸಮಸ್ತ ಶಿಕ್ಷಕಿಯರು ಇವತ್ತು ಕೂಡ ಶಿಕ್ಷಕರು ಕೂಡ ಅದನ್ನ ನಾವು ಆ ಭಾವನೆಗಳನ್ನ ಕೂಡ ಅವರಲ್ಲಿ ಆಗುವಂತ ಬದಲಾವಣೆಗಳನ್ನ ಕೂಡ ನಾವು ಕಾಣ್ತಾ ಬಂದಿದೀವಿ. ಆದ್ರಿಂದ ಇವತ್ತು ಮಕ್ಕಳು ಇವತ್ತು ಶಾಲೆಗೆ ಬಂದ ನಂತರ ಇವತ್ತು ಅನೇಕ ಕಡೆ ಹದಿಹರೆಯದ ಶಿಕ್ಷಣದ ಬಗ್ಗೆ ಇವತ್ತು ಜಾಗೃತಿಯನ್ನ ನಾವು ಮೂಡಿಸ್ತಾ ಇದ್ದೀವಿ. ಶಾಲೆಗಳಲ್ಲಿ ದೂರನ್ನ ನೀಡುವಂತಹ ಸಲಹಾ ಪೆಟ್ಟಿಗೆಯನ್ನ ಕೂಡ ನಾವು ಇಟ್ಟಿದ್ದೀವಿ. ಮತ್ತು ಮಕ್ಕಳಿಗೆ ಬ್ಯಾಡ್ ಟಚ್ ಗುಡ್ ಟಚ್ ಇದ್ರ ಬಗ್ಗೆ ಕೂಡ ನಾವು ಮಕ್ಕಳಿಗೆ ಇವತ್ತು ವಿದ್ಯಾರ್ಥಿನಿಯರಿಗೆ ಶಾಲೆಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ಶಾಲೆಗಳಲ್ಲಿ ತಾಯಂದಿರ ಸಭೆ ಕೂಡ ಇವತ್ತು ನಡೀತಾ ಇದೆ. ಅನೇಕ ಮಕ್ಕಳು ಇವತ್ತು ಮೊಬೈಲ್ ಮೂಲಕ ಇರ್ಬೋದು, ಅಥವಾ ಬೇರೆ ಬೇರೆ ಟಿವಿಗಳಲ್ಲಿ ಚಲನಚಿತ್ರಗಳನ್ನ ನೋಡೋದ್ರ ಮೂಲಕ ಇರ್ಬೋದು, ಅಥವಾ ಏನಾದ್ರೂ ಮಕ್ಕಳಲ್ಲಿ ಇವತ್ತು ಅಂಥ ಒಂದು ಬದಲಾವಣೆ ಆದ ಅದರಿಂದ ಒಳಿತು ಮತ್ತು ಕೆಡಕು ಎರಡಂದು, ಅದರಿಂದ ಆಗುವಂತ ಹಾನಿಗಳೇನು, ಅದರಿಂದ ಆಗುವಂತ ಉಪಯೋಗ ಏನು, ಅದನ್ನ ಕೂಡ ನಾವು ತಾಯಂದಿರ ಸಭೆಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದೀವಿ. ಆದ್ರಿಂದ ಎಷ್ಟೋ ಕೇಸ್ಗಳು ಈ ರೀತಿ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ಆದಾಗ ನಮಗ್ ಗೊತ್ತಾಗ್ತಾ ಇದೆ. ಕೆಲವೊಂದು ಕಡೆ ಇವತ್ತು ಮರ್ಯಾದೆಗೆ ಹೆದರಿ ಅಥವಾ ಮಕ್ಕಳ ಹೆದರಿ ಅಥವಾ ನಮ್ಗೆ ಗೊತ್ತಾಗದೆ ಇರುವಂತಹ ಪ್ರಸಂಗಗಳು ಕೂಡ ಇವತ್ತು ಇರ್ಬೋದು. ಆದ್ರಿಂದ ಇಂತಹ ಒಂದು ಪ್ರಕರಣಗಳು ಬಂದಾಗ ತಪ್ಪು ಮಾಡಿದ ಖಂಡಿತವಾಗಿ ಅಂತವರ ಮೇಲೆ ಶಿಕ್ಷೆ ಕೂಡ ಆಗ್ಬೇಕು. ಯಾಕಂದ್ರೆ ಇವತ್ತು ವಿದ್ಯಾರ್ಥಿನಿಯರನ್ನ ಇವತ್ತು ಹೆಚ್ಚಿನ ಸಂಖ್ಯೆ ಇದೆ ಇಡೀ ಕರ್ನಾಟಕದಲ್ಲಿ. ವಿದ್ಯಾರ್ಥಿಗಳಿಗಿಂತ ವಿದ್ಯಾರ್ಥಿನಿಯರ ಸಂಖ್ಯೆ ಇವತ್ತು ಹೆಚ್ಚಿದೆ. ವಿದ್ಯಾರ್ಥಿನಿಯರಿಗಾಗಿ ಅನೇಕ ಸರ್ಕಾರದ ಒಂದು ಯೋಜನೆಗಳು ಕೂಡ ಇವತ್ತು ಜಾರಿಗೆ ಇದೆ. ಅದರ ಉಪಯೋಗ ಆಗಬೇಕು ಅಂತ ಹೇಳಿದ್ರೆ ಮಕ್ಕಳಲ್ಲಿ ಇವತ್ತು ಸಂತಸದ ವಾತಾವರಣ ಕೂಡ ಇವತ್ತು ಇರೋದು ಅಷ್ಟೇ ಅವಶ್ಯಕತೆ ಇದೆ. ಮುಖ್ಯವಾಗಿ ಇವತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇವತ್ತು ವಯಸ್ಸಿನ ಮಿತಿ ಇಲ್ಲ. ಸಣ್ಣ ಮಕ್ಕಳ ಮೇಲೆ ಕೂಡ ದೌರ್ಜನ್ಯಗಳು, ಮಾನಸಿಕ ಕಿರುಕುಳ, ಲೈಂಗಿಕ ಕಿರುಕುಳ ಆಗಿರೋದನ್ನ ನಾವು ಕಂಡಿದೀವಿ. ವಯಸ್ಸಿನ ಮಿತಿ ಇಲ್ಲದೆ, ಕೇವಲ ಹದಿಹರೆಯದ ಮಕ್ಕಳು ಅಂತಲ್ಲ, ವಯಸ್ಸಿನ ಮಿತಿ ಇಲ್ಲದೆ ಇವತ್ತು ಹೆಣ್ಣು ಒಂದು ವಿದ್ಯಾರ್ಥಿನಿಯರ ಮೇಲೆ ಇಂತಹ ಪ್ರಸಂಗಗಳು ಕೆಲವು ಕಡೆ ಆಗಿರುವುದನ್ನ ನಾವು ಪತ್ರಿಕೆಗಳ ಮೂಲಕ ಇವತ್ತು ನಾವು ಓದ್ತಾ ಇದೀವಿ. ಆದ್ರಿಂದ ಇವತ್ತು ಇಂತಹ ಒಂದು ದಯವಿಟ್ಟು ಈ ರೀತಿ ಮುಂದೆ ಆಗದೆ ಇರುವಂತಹ ಘಟನೆಗಳು ಈ ರೀತಿ ಆಗದೆ ಇರುವ ಹಾಗೆ ಎಚ್ಚರಿಕೆಯನ್ನ ವಹಿಸುವುದು ಪ್ರತಿಯೊಬ್ಬರ ಪಾಲಕರ, ಶಿಕ್ಷಕರ ಬಂದು ಇವತ್ತು ಸಮಾಜದ ಕರ್ತವ್ಯವಾಗಿದೆ. ಆದ್ರಿಂದ ಈ ಒಂದು ಇಂಥ ಒಂದು ಕಿರುಕುಳ, ಅತ್ಯಾಚಾರ, ಲೈಂಗಿಕ ಕಿರುಕುಳ ಇದನ್ನ ನಾನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಇಂತಹ ಘಟನೆಗಳು ಮುಂದೆ ಆಗದೇ ಇರುವ ಹಾಗೆ ಎಲ್ಲರೂ ಎಚ್ಚರಿಕೆ ವಹಿಸಬೇಕು. ವಿದ್ಯಾರ್ಥಿನಿಯರು ವಿಶೇಷವಾಗಿ ನಿಮಗೆ ಏನೇ ತೊಂದರೆ ಬರಲಿ ಇವತ್ತು, ಯಾರಿಂದನೇ ತೊಂದರೆ ಬರಲಿ ಇವತ್ತು ನಿರ್ಭಯದಿಂದ ನಿಸ್ಸಂಕೋಚವಾಗಿ ಮುಕ್ತವಾಗಿ ಹೆದರದೆ ಶಿಕ್ಷಕಿಯರ ಮುಂದೆ ಹೇಳ್ರಿ, ಪಾಲಕರ ಮುಂದೆ ಹೇಳ್ರಿ, ಯಾವುದನ್ನು ಮುಚ್ಚಿಡಬೇಡ್ರಿ. ನಿಮಗೆ ಯಾರಾದ್ರೂ ಬ್ಯಾಡ್ ಟಚ್ ಮಾಡಿದ್ರು ಕೂಡ ನನಗೆ ಈ ರೀತಿ ಮಾಡಿದ್ರು, ನನಗದು ಸರಿ ಅನಿಸ್ಲಿಲ್ಲ ಅನ್ನೋದನ್ನ ನೇರವಾಗಿ ನೀವು ಹೇಳ್ರಿ. ಅದನ್ನ ಸಹಿಸ್ಕೋಬೇಡ್ರಿ, ನೀವು ಹೆದರ್ಬೇಡ್ರಿ, ಯಾವುದೇ ಕಾರಣಕ್ಕೂ ನೀವು ಹೆದರ್ಬೇಡ್ರಿ. ನಿಮಗಾಗಿ ಇವತ್ತು ಫೋಕ್ಸೋ ಕಾಯ್ದೆ ಕೂಡ ಇವತ್ತು ಜಾರಿಗೆ ಬಂದಿದೆ. ಧೈರ್ಯ ಸರ್ವತ್ರ ಸಾಧನಂ ಅಂತ ಹೇಳ್ತಾ ಇದ್ದಾರೆ. ಒಂದು ಸಲ ಇವತ್ತು ಅತ್ಯಾಚಾರಕ್ಕೆ ಪ್ರಯತ್ನ ಮಾಡ್ಬೋದು, ಲೈಂಗಿಕ ಕಿರುಕುಳಕ್ಕೆ ಪ್ರಯತ್ನ ಮಾಡ್ಬೋದು. ಒಂದನೇ ಬಾರಿಗೆ ವಿದ್ಯಾರ್ಥಿನಿಯರು ಇದನ್ನ ನೀವು ಖಂಡಿಸಬೇಕು. ಪ್ರತಿಯೊಬ್ಬರ ಜವಾಬ್ದಾರಿ. ನಿಮಗಾದ ಅನ್ಯಾಯ ಬೇರೆ ವಿದ್ಯಾರ್ಥಿನಿಯರಿಗೂ ಆಗದೇ ಇರುವ ಹಾಗೆ ಜಾಗೃತಿ ವಹಿಸುವುದು ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿನಿಯರ ಕರ್ತವ್ಯ ಆಗಿದೆ. ಇವತ್ತು ನಾವು ಕೂಡ ಇವತ್ತು ರಾಜ್ಯದ ಮತ್ತು ರಾಷ್ಟ್ರದ ಏಕೈಕ ಶಿಕ್ಷಕಿಯರ ಸಂಘಟನೆಯಾಗಿದೆ. ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಇವತ್ತು ನಿಮಗೆ ಏನೇ ತೊಂದರೆ ಆದ್ರೂ ಕೂಡ ನಮ್ಮ ಶಿಕ್ಷಕಿಯರ ಮುಂದೆ ನೀವು ಹೋಗಿ, ಮೇಡಮ್ ನನಗೆ ಈ ರೀತಿ ಆಗ್ತಾ ಇದೆ, ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಿರ್ಭಯವಾಗಿ ಧೈರ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಹೇಳಬೇಕು. ನಿಮಗಿರುವ ಕಾನೂನುಗಳನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲಾ ವಿದ್ಯಾರ್ಥಿನಿಯರಿಗೆ ನಾನು ಹೇಳ್ತೀನಿ. ಜೊತೆಗೆ ಪಾಲಕರಲ್ಲಿ ವಿನಂತಿ, ದಯವಿಟ್ಟು ಶಾಲೆ ಬಿಟ್ಟ ನಂತರ ನೇರವಾಗಿ ಮಕ್ಕಳು ಮನೆಗೆ ಬರಬೇಕು. ಯಾಕೆ ಲೇಟ್ ಆಯ್ತು ಅನ್ನೋದನ್ನ ನೀವು ಖಂಡಿತವಾಗಿ ಕೇಳಬೇಕು. ಶಾಲೆ ಬಿಟ್ಟ ನಂತರ ಮಕ್ಕಳು ಸೀದಾ ಮನೆಗೆ ಬರಬೇಕು. ಬಂದ ನಂತರ ಅವರ ಯಾವ ರೀತಿ ವರ್ತನೆ ಇದೆ ಅನ್ನೋದನ್ನ ಕೂಡ ನೀವು ಪ್ರತಿಯೊಬ್ಬ ತಾಯಿಯಂದಿರು ಅದನ್ನ ಗಮನಿಸಬೇಕು. ನಿಮ್ಮ ಮಕ್ಕಳ ಜೊತೆಗೆ ಸ್ವಲ್ಪ ನೀವು ಟೈಮ್ ಸ್ಪೆಂಡ್ ಮಾಡಬೇಕು. ನಿಮ್ಮ ವಿದ್ಯಾರ್ಥಿನಿಯರಿಗೆ, ನಿಮ್ಮ ಮಕ್ಕಳಿಗೆ ಇವತ್ತು ಮುಕ್ತವಾಗಿ ಈ ರೀತಿ ಆದಾಗ ನಿಮ್ಮ ಮನೆಗೆ ಬಂದು ಹೇಳ್ಬೇಕು ಅಂತ ಹೇಳಿ ನಮ್ಮಷ್ಟೇ ನಿಮಗೂ ಜವಾಬ್ದಾರಿ ಇದೆ. ನೀವು ಕೂಡ ಇದನ್ನ ಜಾಗೃತಿ ವಹಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿಸಿಕೊಳ್ತೇನೆ.
ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸಂಜು ಕುಮಾರ್ ದುಮುಕನಾಳ್ ಮಾತನಾಡಿ, ವಿದ್ಯಾರ್ಥಿನಿ ಮೇಲಾದ ದೌರ್ಜನ್ಯವನ್ನು ತೀವ್ರವಾಗಿ ಖಂಡಿಸಿದ್ದಾರೆ.
ಸಿಟಿ ವ್ಯಾಪ್ತಿಯಲ್ಲಿ ಬರುವಂಥ ಗಾಮನಗಟ್ಟಿ ಶಾಲೆಯಲ್ಲಿ ಏನೋ ಒಂದು ಇಂಗ್ಲಿಷ್ ಶಿಕ್ಷಕ ಪ್ರೌಢ ಶಾಲೆಯ 8ನೇ ಕ್ಲಾಸ್ ಬಾಲಕಿಯ ಮೇಲೆ ಏನು ಲೈಂಗಿಕ ಕಿರುಕುಳ ಮಾಡಿದಾನೆ, ಅವನಿಗೆ ಕೂಡಲೇ ಅಮಾನತು ಮಾಡಬೇಕು. ಒಂದು ಕಡೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರುವಂಥ ಕಷ್ಟ ಕಾಲದಲ್ಲಿ ಇಂಥ ಶಿಕ್ಷಕರು ಈ ಥರ ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಲೈಂಗಿಕ ಕಿರುಕುಳ ಕೊಡೋದು ಇದು ಖಂಡನೀಯ. ಕೂಡಲೇ ಸರ್ಕಾರ ಅವನಿಗೆ ಅಮಾನತು ಮಾಡಿ ಅವನನ್ನು ಫೋಕ್ಸೋ ಆ್ಯಕ್ಟ್ ಅಡಿ ಪ್ರಕರಣ ದಾಖಲು ಮಾಡಿ ಜೈಲಿಗೆ ಕೆಲಸ ಅಂತ ಪೊಲೀಸರು ಮಾಡಬೇಕು. ಯಾಕಪ್ಪ ಅಂದ್ರೆ ಇದು ಹೆಣ್ಣು ಮಕ್ಕಳ ಸಾಹಿತ್ಯ ಪರಿಷತ್ ಮಕ್ಕಳಿಗೆ ಇರುವಂಥ ಸಂಸ್ಥೆ. ಅದರಿಂದ ಕೂಡಲೇ ಆ ಮಗುವಿಗೆ ಎಲ್ಲ ಪೋಕ್ಸೋ ಆ್ಯಕ್ಟ್ ಅಡಿ ಮೂಲಭೂತ ಸೌಲಭ್ಯವನ್ನು ಒದಗಿಸಿ ಆ ಮಗುವಿಗೆ ಪುನರ್ವಸತಿ ಕಲ್ಪಿಸಿ ನಾನು ಒತ್ತಾಯ ಮಾಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಪೋಕ್ಸೋ ಕಾಯ್ದೆಯ ಅಧ್ಯಕ್ಷರಾಗಿರುವುದರಿಂದ ತಾವು ಕೂಡಲೇ ಆ ಶಾಲೆಗೆ ಆ ಲೈಂಗಿಕ ದೌರ್ಜನ್ಯ ಒಳಗಾದ ಮಗುವಿನ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಪರಿಹಾರ ನೀಡಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.